Audio Jungle.
ಮಾಡಿಲ್ಲ, ಮಾನ್ಯ ಸಚಿವರು ಮಾಡಿಲ್ಲ. ಹಾಗಾಗಿ ಇಲಾಖೆಯವರ ಏನು ಈಗ FDL ಇದೆ, ನಮ್ಗೇನು ಹೆಚ್ಚುವರಿ ಬೇಕಾಗಿಲ್ಲ ಸರ್. ಕೇವಲ 36 ಕೋಟಿ ನಮಗೆ ಫಂಡ್ ಗ್ರಾಂಟ್ಸ್ ರಿಲೀಸ್ ಮಾಡ್ತು ಅಂತಂದ್ರೆ ನಮ್ಮ ಎಲ್ಲರನ್ನು ಕೂಡ ಕಾಯಮಾತಿ ಏನು ಕನಿಷ್ಠ ವೇತನ ವ್ಯಾಪ್ತಿಯವರಿಗೆ ತರೋದಕ್ಕೆ ಅವಕಾಶ ಆಗಿದೆ. ಆದ್ರೆ ಯಾಕೋ ಅದ್ರ ಮನಸ್ಸು ಮಾಡ್ತಿಲ್ಲ. 17 ವರ್ಷಗಳಿಂದ ಹೋರಾಟ, 15 ವರ್ಷಗಳಿಂದ ಹೋರಾಟ ಮಾಡ್ಕೊತಾ ಬರ್ತಾ ಇದ್ವಿ. ಎಲ್ಲಾ ಸರ್ಕಾರಗಳು ಬಂದಿದ್ದು ಬರೀ ಗೌರವಧನ ಅಷ್ಟೋ ಇಷ್ಟೋ ಏರಿಕೆ ಮಾಡಿದ್ ಬಿಟ್ರೆ ನಮ್ಮ ಶಾಶ್ವತವಾಗಿರುವಂತ ನಮ್ಮ ಬದುಕನ್ನು ಕಟ್ಕೊಡೋದಕ್ಕೆ ಯಾವುದೇ ಸರ್ಕಾರಗಳು ಮುಂದಾಗ್ಲಿಲ್ಲ. ಆ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ತವರು ಅವರು ಏನೆಲ್ಲ ಇದೆ, ಅವ್ರಿಗೆ ಟ್ಯಾಗ್ಲೈನ್ಸ್ ಎಲ್ಲ ಇದೆ, ದೈನ್ಯ ದಲಿತರು ಬಂದು ಅದು ಇದು ಅಂತೇಳಿ. ಹಾಗಾಗಿ ಬೇರೆ ಬೇರೆ ಇಲಾಖೆಗಳಲ್ಲಿ ಅವರು ಕನಿಷ್ಠ ವೇತನ ವ್ಯಾಪ್ತಿಗೆ ಒಳಪಡಿಸ್ತಿದ್ದಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳ ತವರಿಗೆ ಹೋಗಿ ನಾವು ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಇಲ್ಲಿ ತನಕ ನಾವು ಪಾದಯಾತ್ರೆಯನ್ನು ಮಾಡ್ಕೊಂಡು ಬಂದು 23ನೇ ತಾರೀಕಿಂದ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿಯನ್ನು ನಾವು ಇಲ್ಲಿ ಕೂತಿದ್ವಿ. ಯಾಕೆ ಇಲ್ಲೇ ಬಂದು ಯಾಕೆ ಕೂತ್ಬೇಕಾಗಿತ್ತು? ಎಲ್ಲಾ ಜಿಲ್ಲೆಗಳಲ್ಲೂ ನಾವು DC ಆಫೀಸ್ಗಳ ಮೂಲಕ ಮೆಮೊರಾಂಡಮ್ ಅನ್ನು ಸರ್ಕಾರಕ್ಕೆ ಹಲವಾರು ಬಾರಿ 15 ವರ್ಷಗಳಿಂದ ಕೊಡ್ತಾನೆ ಬರ್ತಾ ಇದ್ವಿ, ಏನೂ ಆಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ತವ್ರ ಮನೆಗೆ ಬಂದು ನಾವು ವಾಪಸ್ ಹೋಗ್ಬಾರ್ದು, ಅವ್ರ ಗಮನ ಸೆಳೀಲೇಬೇಕು, ಅವರಿಂದ ನಾವು ಏನಾದ್ರೂ ಪ್ರತಿಫಲ ಪಡ್ಕೊಂಡೇ ಹೋಗ್ಬೇಕು ಅಂತೇಳಿ ನಾವು ನಿರ್ಧಾರವನ್ನು, ಗಟ್ಟಿ ನಿರ್ಧಾರವನ್ನು ಮಾಡಿ ಈ ಒಂದು ಜಾಗಕ್ಕೆ ಬಂದಿದ್ದೀವಿ ಸರ್. ಇವತ್ತು ನಮ್ಮ ಸರ್ಕಾರದ ಪರವಾಗಿ ತಾವು ಪ್ರತಿನಿಧಿಯಾಗಿ ಬಂದಿದ್ದೀರಿ, ಅಥವಾ ನಮಗೇನು ಇವತ್ತು ಆಶ್ವಾಸನೆ ತಾವು ಕೊಡ್ತೀರೋ ಅದನ್ನ ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಅಥವಾ ಜಿಲ್ಲಾಧಿಕಾರಿಗಳ ಪರವಾಗಿ ತಾವು ಬಂದಿದ್ದು, ಸೊ ಇಲ್ಲಿ ನಾವು ಏನು ತಾವು ರೈಟಿಂಗ್ ಅಲ್ಲಿ ಕೊಡ್ತೀರಿ, ಇಂಥ ದಿನಗಳಲ್ಲಿ ನಮ್ಗೆ ಅವಕಾಶ ಮಾಡಿಕೊಡ್ತೀವಿ ಅಂತೇಳಿ ಹೇಳಿ ವ್ಯವಸ್ಥೆ ಮಾಡಿದ್ರೆ ನಾವು ಈ ಖಂಡಿತ ಈ ಸ್ಥಳದಿಂದ ನಾವು ಹೊರಡ್ತೀವಿ. ಇಲ್ಲ ಅಂತಂದ್ರೆ ನಮಗೆ ಯಾವುದೇ ರೀತಿಯಲ್ಲಾಗಿರುವಂತ ಇಲ್ಲಿ ಭರವಸೆ ಇಲ್ಲ ಅಂತಂದ್ರೆ ನಾವು ಇಲ್ಲಿಂದ ಜಾಗ ಅಂತ ಕದಲುವಂತ ಪ್ರಶ್ನೆಯೇ ಇಲ್ಲ ಸರ್. ಆದ್ರಿಂದ ತಮ್ಮ ಈ ಒಂದು ಮಾತನ್ನ ತಮ್ಮ ಆದ್ಯ ಗಮನಕ್ಕಾಗಿ ತರಬೇಕು
ಎಲ್ಲ ನಿಮ್ ಪರವಾಗಿದೆ, ಹಾಗೆ ಆಗುತ್ತೆ ಅಂತ
ಎಲ್ಲದಕ್ಕೂ ಅವ್ರು ಮಿಸ್ಯೂಸ್ ಮಾಡಬಾರ್ದಲ್ಲ, ನಾವು ಮಾತಾಡ್ತೀವಿ.
ಆಯ್ತಮ್ಮ, ಈಗ ನೋಡಿ, ನಾನು ಒಬ್ಬ ನಿಮ್ಮ ಕುಟುಂಬದ ಸದಸ್ಯನಾಗಿ ಬಂದು ನಿಮ್ಮೆಲ್ಲರ ಕಷ್ಟ ಸುಖಕ್ಕೂ ಸ್ಪಂದಿಸಕ್ಕೋಸ್ಕರ ಬಂದಿದ್ದೇನೆ. ನಾನು ಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಏನ್ ಹೇಳಿದಾರಲ್ಲ, ನಿಮ್ ಪರವಾಗಿ ನಾವು ಇದ್ದೇವೆ ಅಂತ ಅವ್ರು ಹೇಳಿದ್ದಾರೆ, ಅದನ್ನ ನಿಮ್ಗೆ ಕನ್ವೆ ಮಾಡಿದ್ದೇನೆ. ನೀವು ಇದನ್ನ ಗೌರವಯುತವಾಗಿ ತಗೊಂಡು ಧರಣಿಯನ್ನ ಮುಕ್ತಾಯಗೊಳಿಸಿ ತಾವು ಮುಗಿಸಿ, ನಿಮ್ ಪರವಾಗಿ ನಾವ್ ಇರ್ತೇವೆ. ನಿಮ್ದು ಏನೇ ಕಷ್ಟ ಸುಖ ಇದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಯಾವಾಗ್ಲೂ ತೆರೆದಿರುತ್ತೆ. ನೀವು ಯಾವಾಗ್ಲಾದ್ರೂ ನನ್ನನ್ನಾದ್ರೂ ಮೀಟ್ ಮಾಡ್ಬೋದು, ಇಲ್ಲ ಜಿಲ್ಲಾಧಿಕಾರಿಗಳನ್ನಾದ್ರೂ ಮೀಟ್ ಮಾಡ್ಬೋದು.
ಸರ್. ತಮ್ಮ ಆದ್ಯ ಗಮನಕ್ಕೆ ತರೋದಾದ್ರೆ ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಇದೇ ಮುಖ್ಯಮಂತ್ರಿಗಳು ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಬೆಂಗಳೂರಲ್ಲಿ ಪ್ರತಿಭಟನೆಯನ್ನು ಮಾಡ್ತಿದ್ವಿ. ಆ ಸಮಯದಲ್ಲಿ ಸೊ ನಮ್ಮ ಸರ್ಕಾರ ಬಂತು ಅಂತಂದ್ರೆ ನಿಮ್ಮನ್ನ ಕಾಯಮಾತಿ ಮಾಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ವು.
ಇರ್ಲಿ ಇರ್ಲಿ.
ಅದಾದ ನಂತರ ಸರ್ಕಾರ ಬಂತು. ಸರ್ಕಾರ ಬಂದ ನಂತರ ಒಂದು ವರ್ಷದ ನಂತರ MP election ಬಂತು. MP election ಪೂರ್ವಭಾವಿಯಾಗಿ ನಮ್ಮನ್ನ ಎಲ್ಲ ಸಂಘಟನೆಗಳನ್ನ ಕರೆಸಿದ್ರು. ಕರೆಸಿದಾಗಲೂ ಕೂಡ MP election ಮುಗಿಲಿ ನಿಮ್ಮನ್ನ ಕಾಯಮಾತಿ ಮಾಡ್ತೀನಿ ಅಂತಂದ್ರು. ಆ ನಂತರ ನಾವು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡ್ತಿದ್ವಿ, ಆಗ್ಲಿಲ್ಲ ಅಂತ. ಆಮೇಲೆ ಕೂಡ ನಮ್ಮನ್ನ ನೀವು ಈ ತರ ಏನು ಅಧಿಕಾರಿ ವರ್ಗದವರು ಕರ್ಕೊಂಡು ಹೋದ್ರು. ಮುಖ್ಯಮಂತ್ರಿಗಳಿಗೆ ನಾವು ಮೆಮೊರಂಡಮ್ ಕೊಟ್ಟು ಆಗ್ಲೂ ಕೂಡ ಆಯ್ತಪ್ಪ ಮಾಡೋಣ ಅಂತೇಳಿ ಅವತ್ತು ಕೂಡ ಅಂದ್ರು. ಈ ತರ 4 ಬಾರಿ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಆಶ್ವಾಸನೆಯನ್ನು ಕೊಟ್ಟು 4 ಬಾರಿ ಅವರು ಇದೇ ಮುಖ್ಯಮಂತ್ರಿಗಳು ನಮಗೆ ಕೈಯನ್ನ ಬಿಟ್ಟಿದ್ದಾರೆ. ಆದ್ರೆ ನಿನ್ನೆ ಭೇಟಿ ಕೊಟ್ಟಾಗ ನಾವು ಅವರಿಗೆ ವಿವರಣೆಯನ್ನ ಕೊಡಬೇಕಾಗಿತ್ತು. ನಾವು ವಿವರಣೆಯನ್ನ ಕೊಟ್ಟು ಮಾತಾಡ್ತಾ ಇದ್ವಿ, ಸರ್ ತಾವು ಹಿಂಗೆ ಅಂತ ಹೇಳಿ ಹೇಳಿದ್ವಿ. ನಿಮಗೆ ಕನಿಷ್ಠ ವೇತನ ಆಗಿಲ್ವಾ ಅಂದ್ರು. ಆಗಿಲ್ಲ ಸರ್ ಅಂದ್ವಿ. ಆಯ್ತು ಅಂತಂದ್ರು. ಅದ್ರ ಬಿಟ್ರೆ ನಮಗೆ ಮಾಡ್ತೀನಿ, ಇಂಥ ದಿವಸಗಳು ಇಂಥ ಸ್ವಲ್ಪ ಸಮಯಾವಕಾಶ ಬೇಕಾಗುತ್ತೆ, ಇಂಥ ದಿನಗಳಲ್ಲಿ ಮಾಡ್ತೀನಿ, ಈಗ ಆಗುತ್ತೆ ಈಗ ಆಗಲ್ಲ, ಈ ಥರ ನಿಮ್ಮ ಸಚಿವರನ್ನ ಕರೆಸ್ತೀನಿ, ಇದು ಮಾತಾಡ್ತೀನಿ, ಇನ್ನೊಂದು ಸಭೆ ಮೀಟಿಂಗ್ ಮಾಡ್ತೀನಿ, ಏನೇನೂ ಇಲ್ಲ. ಹಾಗಾಗಿ ನಮ್ಗೆ ಯಾವ ರೀತಿಯಲ್ಲಿ ಅವ್ರ ಮೇಲೆ ನಾವು ಭರವಸೆ ಇಡ್ವಿ? ಈಗಾಗಲೇ ನಾವು ಹಲವಾರು ಬಾರಿ ಅವ್ರ ಮೇಲೆ ಭರವಸೆ ಇಟ್ಟಾಗಿದೆ. ಆದ್ರೆ ಯಾವುದೇ ರೀತಿಯಲ್ಲಾಗಿರೋ ತಮ್ಮ
ನಾವು ಅತಿ ಗಂಭೀರವಾಗಿ ಪರಿಗಣಿಸಿ ನಿಮ್ಗೇನು ತಕ್ಕದಾಗಿ ನ್ಯಾಯ ಸಿಗ್ಬೇಕು ಅದು ಸಿಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ಸಹ ಹೇಳಿದ್ದಾರೆ, ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಹೇಳಿದ್ದಾರೆ, ನಿಮ್ಮ ಅಧ್ಯಕ್ಷರು ಸಹ ಭೇಟಿ ಮಾಡಿದ್ದಾರೆ. ಅವ್ರು ನೋಡಿ ಪಾಪ ಕಲಬುರಗಿಯಿಂದ ಬಂದು ನಿಮ್ಮ ಪರವಾಗಿ ಇವತ್ತು ಇಷ್ಟೆಲ್ಲ ಹೋರಾಟವನ್ನು ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಸೊ ಮುಖ್ಯವಾಗಿ ನಾನು ಹೇಳೋದಿಷ್ಟೇನೆ, ತಾವೆಲ್ಲ ತಾಯಂದ್ರು ನಿಮ್ಮ ನಿಮ್ಮ ಮನೆಗಳಿಗೆ ತೆರಳಿ, ನಮ್ಮ ಯುವಕರು ಅಷ್ಟೇನೆ, ಎಲ್ಲ ಯುವಕರನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಬಹಳ ಖುಷಿ ಆಗುತ್ತೆ.
ಏ ಎದಕ್ ಬಡಿತೀರಿ?
ನೀವೆಲ್ಲ ನಿಮ್ಮ ಸ್ವಂತ ಕಾಲ ಮೇಲೆ ನಿಲ್ಬೇಕು ಅಂತ ಹೇಳಿ ಇಷ್ಟು ಶ್ರಮ ಪಡ್ತಾ ಇದ್ದೀರಿ. ನಿಮ್ಮೆಲ್ಲರ ಜೀವನ ಚೆನ್ನಾಗಾಗ್ಬೇಕು. ಇದಕ್ಕೆ ನಮ್ಮಿಂದ ಏನು ಗರಿಷ್ಠ ಪ್ರಮಾಣದಲ್ಲಿ ಹೆಲ್ಪ್ ಮಾಡ್ಲಿಕ್ಕಾಗುತ್ತೆ ಡೆಫಿನೆಟ್ಲಿ ನಾವು ಮಾಡ್ತೇವೆ. ಸೊ ಅದರಿಂದ ಈ ಸ್ಟ್ರೈಕನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿ, ಇನ್ನು ಮುಂದೆ ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಅಪ್ಡೇಟ್ಸ್ ಬೇಕು ಅಂದ್ರೆ ನಮ್ಮ ಕಚೇರಿ ದೂರವಾಣಿ ಸಂಖ್ಯೆ ಕೊಟ್ಟಿರ್ತೇವೆ, ಮತ್ತೆ ಇವ್ರಿಗೆ ನನ್ನ ನಂಬರು ಕೊಟ್ಟಿರ್ತೇನೆ. ವಾಟ್ಸ್ಆ್ಯಪ್ ಮೂಲಕ ನಾನು ಎಲ್ಲ ಅಪ್ಡೇಟ್ ಮಾಡ್ತೇನೆ. ಮತ್ತು ವಿಧಾನಸೌಧದಲ್ಲಿ ಏನು ಫೈಲ್ಗಳಿದೆ ಅದನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಅದಕ್ಕೆ ಒಂದು ಸ್ವಲ್ಪ ಒತ್ತಡವನ್ನು ಹಾಕಿಸಿ ಬೇಗ ಕ್ಲಿಯರ್ ಮಾಡಿಸ್ಲಿಕ್ಕೆ ನಾವು ಶ್ರಮ ಹಾಕ್ತೇವೆ. ಮೈಸೂರಿನಲ್ಲಿ ಯಾರ್ಯಾರು ನೀವು ಇದ್ದೀರಾ, ಈ ರೀತಿಯ ದೈಹಿಕ ನ್ಯೂನತೆ ಇರೋರು ಇರ್ಬೋದು, ಅಂಗವಿಕಲರ ಕಲ್ಯಾಣ ನಿಧಿಯ ಅಂಡರ್ನಲ್ಲಿ ಬರ್ತಕ್ಕಂಥವ್ರು ಇರ್ಬೋದು, ನಿಮ್ಗೆ ವೈಯಕ್ತಿಕವಾಗಿ ಏನಾದರೂ ಸಮಸ್ಯೆ ಇದ್ರೆ, ಯಾರಾದ್ರೂ ನಿಮ್ಗೆ ಆಫೀಸರ್ಗಳು ತೊಂದರೆ ಕೊಡ್ತಾ ಇದ್ರೆ, ನಿಮ್ಗೆ ಫೀಲ್ಡ್ ಅಲ್ಲಿ ಯಾರಾದ್ರೂ ತೊಂದರೆ ಕೊಡ್ತಾ ಇದ್ರೆ, ಅಥವಾ ನಿಮ್ಮ ಸಂಘಟನೆಗಳಿಂದ ಯಾರಾದ್ರೂ ಏನಾದ್ರೂ ಹೊರಗಡೆ ಅವರು ತೊಂದರೆ ಕೊಡ್ತಾ ಇದ್ರೆ, ನೀವು ದಯಮಾಡಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ನಮ್ಗೇನೆ ಹೇಳಿ, ತೊಂದರೆ ಇಲ್ಲ. ನಿಮ್ಮ ವೈಯಕ್ತಿಕವಾಗಿರೋ ಸಮಸ್ಯೆಗಳಿದ್ರು ಬಗೆಹರಿಸೋಣ. ಅದರಿಂದ ನಿಮ್ಗೆ ನಾವಿದ್ದೇವೆ, ನೀವೇನು ತಲೆ ಕೆಡಿಸ್ಕೋಬೇಡಿ. ಇವತ್ತೇನು ಮನವಿ ಕೊಟ್ಟಿದೆ ಇದ್ರ ಮೇಲೆ ಕ್ರಮ ತಗೋತೇವೆ. ತಾವೆಲ್ಲ ದಯಮಾಡಿ ಇವತ್ತು ಧರಣಿಯನ್ನು ನಿಲ್ಲಿಸಿ ನಿಮ್ಮ ನಿಮ್ಮ ಮನೆಗಳಿಗೆ ತೆರಳಿ ನಿಮ್ಮ ಕುಟುಂಬದ ಜೊತೆ ಚೆನ್ನಾಗಿರ್ಬೇಕು ಅಂತ ನಾನು ಕೇಳ್ಕೊತೇನೆ. ಎಲ್ರಿಗೂ ಸಹ ಧನ್ಯವಾದಗಳು. ಎಸ್ಪೆಷಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಪಾಪ ನಿಮ್ಮೆಲ್ಲರ ಪರವಾಗಿ ಇಲ್ಲಿ ಹೋರಾಟ ಮಾಡಿದಾರಲ್ಲ, ಆ ಎಲ್ಲರಿಗೂ ಸಹ ನಾನು ಧನ್ಯವಾದಗಳು ಅರ್ಪಿಸ್ತೇನೆ. ತಮಗೂ ಸಹ ವಿಶೇಷವಾಗಿ ಧನ್ಯವಾದಗಳು. Thank you.
Sir ಒಂದ್ ನಿಮಿಷ ಸರ್, ಸರ್ ನಮಗೆ ಸರ್ ಒಂದ್ ನಿಮಿಷ, ನಮಗೆ ಎರಡು ಅವಕಾಶ ಮಾಡಿಕೊಡ್ರಿ ಮಾತಾಡೋದು.
ನೋಡಿ, ಎಲ್ರಿಗೂ ನಮಸ್ಕಾರ. ತಾವೆಲ್ಲರೂ ಸಹ ಕಳೆದ ಒಂದು 2-3 ದಿನಗಳಿಂದ
ಇನ್ನು ಗಮನಕ್ಕೆ ಬಂದಿಲ್ಲ ಇನ್ನ ರೀ.
ಇರ್ಲಿ ಇರ್ಲಿ, ಏನಾಗಿದೆ, ನಾನು ಆಕ್ಚುಲಿ ಇಲ್ಲಿ 6 ದಿನದಿಂದ ಇದ್ದಿದ್ರೆ ಮೊದಲನೇ ದಿನನೇ ಬಂದು ನಿಮ್ಮ ಜೊತೆ ಮಾತಾಡ್ತಿದ್ದೆ.
Thank you sir.
ನನಗೆ ಏನಾಗಿತ್ತು, ಡೆಲ್ಲಿನಲ್ಲಿ ಒಂದು 3 ದಿನ ಮೀಟಿಂಗ್ ಇತ್ತು, ಅಲ್ಲಿ ಹೋಗಿದ್ದೆ. ಅದಾದ್ಮೇಲೆ ಮಹದೇಶ್ವರ ಬೆಟ್ಟ ಒಂದು ಕ್ಯಾಬಿನೆಟ್ ಇತ್ತು, ಅದಾದ್ಮೇಲೆ ಬೆಂಗಳೂರಿನಲ್ಲಿ ಒಂದು ಮೀಟಿಂಗ್ ಇತ್ತು. ಸೊ ಅದೆಲ್ಲ ಮುಗಿಸಿ ನಾನು ಬಂದಿರೋದು ಇವತ್ತು. ಸೊ ಈಗ ನಾನು ಕೇಳೋದಿಷ್ಟೇನೆ, ನೀವೆಲ್ಲರೂ ಸಹ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರ್ತೀರಿ, ಮುಖ್ಯವಾಗಿ ನಮ್ಮ ಜಿಲ್ಲೆನವರು ಸಹ ಇರ್ತೀರಿ. ನನಗೆ ಮೂಲಭೂತವಾಗಿ ಕಾಡೋದು ಒಂದೇ ಒಂದು ಅಂತ ಹೇಳಿದ್ರೆ, ನಮಗೆ ಎಲ್ಲವೂ ಸಹ ಇದೆ, ಅಂಥದ್ರಲ್ಲಿ ನಾವೇ ಕಷ್ಟ ಬೀಳ್ತೀವಿ. ಅಂಥದ್ರಲ್ಲಿ ನೀವು ಒಂದು ದೈಹಿಕ ನ್ಯೂನತೆ ಇಟ್ಕೊಂಡು ಸಹ ಅದನ್ನ ಬದಿಗಿಟ್ಟು ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ ನಿಮ್ಮ ಕಾಲ ಮೇಲೆ ನೀವು ನಿಂತಿದ್ದೀರಲ್ಲ, ನಾನು ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಯಾಕಣ ಹಂಗಂತೀಯ? ಕೂತ್ಕೊಂಡು ತೆಗಿಯಕ್ಕಾಗತ್ತಾ? ಬರುತ್ತೆ, ಕವರ್ ಆಗತ್ತ.
ನಿಲ್ರಿ, ಎದುರು ಎದ್ಕೊಂಡ್ ಕೂತಾರೆ.
ನೀವು ಕೇಳಿ, ಯಾರು ದೈಹಿಕ ನ್ಯೂನತೆ ಇದೆ, ನೀವು ಇನ್ನೊಬ್ರಿಗೆ ಹೋಲಿಕೆ ಮಾಡ್ಕೊಂಡು ಇಲ್ಲ ಅಂತ ಅನ್ಕೋಬೇಡಿ. ಏನು ಕೈ ಕಾಲು ತಲೆ ಎಲ್ಲ ಸರಿ ಇದ್ದವರು ಸಹ ಈ ಸಮಾಜಕ್ಕೆ ಹೊರೆಯಾಗಿದ್ದಾರೆ ಕೆಲವರು. ಅವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ನೀವು 1000 ಪಟ್ಟು ಮೇಲು.
ತೆಗ್ದೀನಿ ಬಿಡ ನೀಟಾಗಿ,
ಸೊ ನಿಮಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ತೆಗ್ದೀನಿ ಸರ್ ನೀಟಾಗಿ.
ಎರಡನೇದಾಗಿ, ಪಾಪ ನಮ್ಮ ಎಲ್ಲ ತಾಯಂದ್ರುಗಳು ಅವ್ರವ್ರ ಚಿಕ್ಕ ಚಿಕ್ಕ ಮಕ್ಕಳ ಜೊತೆ ಎಲ್ಲ ಬಂದು ಇಲ್ಲಿ ಸ್ಟ್ರೈಕ್ ಎಲ್ಲ ಮಾಡ್ಲಿಕ್ಕೆ ಬಂದಿದ್ದೀರಿ. ನಿಮ್ಗೆಲ್ಲ ತೊಂದರೆಗಳು ಸಹ ಆಗಿರುತ್ತೆ. ಸೊ ಅದಕ್ಕೆ ನಾನು ವೈಯಕ್ತಿಕವಾಗಿ ತಮಗೆ ಒಂದು ವಿಷಾದ ವ್ಯಕ್ತಪಡಿಸ್ತೇನೆ. ಇದು ಆಗ್ಬಾರ್ದು. ನಿಮ್ಗೇನು ಕಷ್ಟ ಸುಖಗಳಿದೆ ಅದಕ್ಕೆ ಸರ್ಕಾರ ಸ್ಪಂದಿಸುತ್ತೆ. ನಾವು ಅಧಿಕಾರಿಗಳು ನಿಮ್ಮ ಪರವಾಗೇ ಇರೋದು. ನಾವು ಯಾವತ್ತು ಮಾನವೀಯತೆಯನ್ನ ಬಿಟ್ಟು ಅದರಿಂದ ಆಚೆಗೆ ಹೋಗಿ ಜೀವನ ಮಾಡ್ಲಿಕ್ಕೆ ಆಗಲ್ಲ. ನಾವು ಇದೇ ನೆಲದ ಮೇಲೇನೆ ಓಡಾಡ್ಬೇಕಲ್ವಾ, ಇದೇ ಊರಲ್ಲಿ ಇರ್ಬೇಕಲ್ವಾ, ನಿಮ್ಗಳ ಜೊತೆನೆ ಬದುಕ್ಬೇಕಲ್ವಾ. ನಿಮ್ಮನ್ನ ಬಿಟ್ಟು ನಾವೇನು ಹೊರಗಡೆ ಬದುಕಲಿಕ್ಕೆ ಆಗಲ್ಲ. ಅದರಿಂದ ನಮಗೆ ಮನದಿಂದ ಆಗುತ್ತೆ ಅಂದ್ರೆ ಇವತ್ತೇ ಮಾಡ್ಕೊಡ್ತೀನಿ, ತೊಂದರೆ ಇಲ್ಲ. ಆದ್ರೆ ಅದು FD ನಲ್ಲಿ ಇದೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ವಿಧಾನಸೌಧದಲ್ಲಿ ಇರೋದನ್ನ ನಾನಿಲ್ಲಿ ಸೈನ್ ಮಾಡಿ ಕೊಡ್ಲಿಕ್ಕೆ ಬರಲ್ಲ. ಆದ್ರೆ ಒಂದಂತೂ ಹೇಳ್ತೇನೆ, ಸರ್ಕಾರನೂ ನಿಮ್ ಪರವಾಗಿ ಹೇಳಿದ್ದಾರೆ, ಮಾಡ್ಕೊಡ್ತಾರೆ. ಮನೆ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ನಾನು ಹೇಳ್ತಾ ಇದ್ದೇನೆ. ನಿಮ್ಗಳ ಪರವಾಗಿ ನಾವು ಇದ್ದೇವೆ ಅನ್ನೋದು ಬಿಟ್ರೆ ನಿಮ್ ಕೆಲಸ ಆಗಲ್ಲ ಅಥವಾ ಅದು ನೆಗೆಟಿವ್ ಆಗಿದೆ ಅದು ಎಲ್ಲೂ ಹೇಳ್ತಾ ಇಲ್ಲ. ನಿಮ್ಮ ಕೆಲಸ ಅಂತೂ ಆಗೇ ಆಗುತ್ತೆ. ದಯಮಾಡಿ ಈ ಸ್ಟ್ರೈಕ್ ಅನ್ನ ಇಲ್ಲಿಗೆ ಮುಕ್ತಾಯಗೊಳಿಸಿ. ನನಗೂ ಇನ್ನೂ ಬೇರೆ ಬೇರೆ ಪ್ರೋಟೋಕಾಲ್ಸ್ ಕೆಲಸಗಳಿದೆ, ನಾನು ಹೊರಡ್ಬೇಕಾಗಿದೆ. ಆಕ್ಚುಲಿ ಇವತ್ತು ಬರ್ಲಿಕ್ಕೆ ಕಷ್ಟ ಆಗ್ತಿತ್ತು, ಬಟ್ ನಿಮ್ಮೆಲ್ಲರ ಒಂದು ಕಷ್ಟಗಳಿಗೆ ನಾವು ಸ್ಪಂದಿಸಬೇಕು ಅನ್ನೋ ಕಾರಣದಿಂದ ಅದನ್ನೆಲ್ಲ ಬದಿಗಿಟ್ಟು ಬಂದಿದ್ದೇನೆ. ಇದಕ್ಕೆ ಗೌರವ ಕೊಟ್ಟು ತಾವು ಇದನ್ನ ಮುಕ್ತಾಯಗೊಳಿಸಿ ಹೋಗ್ಬೇಕು. ನಿಮ್ದೇನು ಮನವಿ ಕೊಟ್ಟಿದ್ರೆ ಇದಕ್ಕೆ ರಿಪ್ಲೈ ಲೆಟರ್ ನಾವು ಕೊಡ್ತೇವೆ ಮತ್ತು ಸರ್ಕಾರದಲ್ಲಿ ಫೈನಾನ್ಸ್ ಅಲ್ಲಿ ಏನಿದೆ ಅದನ್ನ ನಾವು ಫಾಲೋ ಅಪ್ ಮಾಡಿಸ್ತೇವೆ. ಧನ್ಯವಾದಗಳು. Thank you. Thank you ಎಲ್ಲರಿಗೂ.
ದೊಡ್ಡ ನಮಸ್ಕಾರ ರೀ ನಿಮಗೆ.
Audio Jungle.